Vikram Gowda
ಏ ಇವರೇ
ಇವರೇ mobile
Vikram Gowda alias Vikram Gowdru alias Srikanth,
ಏ mobile down ಮಾಡ್ರಿ.
down ಮಾಡಿ ಇವರೇ.
most wanted Naxal of Karnataka.
ಚೂರು ಹಿಂದೆ ಹಿಂದೆ ಬರ್ರಿ, ಹಿಂದೆ Mobile mobile ಚೂರು ಕೈ.
ಅವರು ಎನ್ಕೌಂಟರ್ನಲ್ಲಿ ಮೃತ ಹೊಂದಿದ್ದಾರೆ. ಎರಡೂ ಸೈಡ್, ಪೊಲೀಸ್ ಸೈಡು ಮತ್ತು ಆ ಸೈಡು ಚಕಮಕಿ ನಡೀತು.
ಬ್ರದರ್, ಒಂಚೂರು ಎಲ್ ಸೈಡಿಗೆ ಬನ್ನಿ.
ಆ ಒಂದು ಎನ್ಕೌಂಟರ್ನಲ್ಲಿ ಅವರು
ರಿಪಬ್ಲಿಕ್.
ನೋಡಿ,
ಮೃತಪಟ್ಟಿದ್ದಾರೆ.
ಹಾಂ, ಓಕೆ, thank you.
ತನಿಖೆ ನಡೀತಾ ಇದೆ.
ಮೊಬೈಲ್ ಯಾರು ಸಹ ಡೌನ್ ಮಾಡಕ್ಕೆ.
ಆ, ಅವರ ಮೇಲೆ
ಯಾರು
ಸೈಲೆಂಟ್.
ಅರವತ್ತ ಒಂದು ಕೇಸ್ಗಳಿತ್ತು. ಅನೇಕ ರೀತಿ ಕೇಸ್ಗಳು, ಮರ್ಡರ್, ಎಕ್ಸ್ಟಾರ್ಷನ್, ಈ ರೀತಿಯ ಕೇಸ್ಗಳು ಹಾಗೂ ಹತ್ತೊಂಬತ್ತು ಕೇಸು ಕೇರಳದಲ್ಲಿತ್ತು. ಆ, ಈಗ ಇರುವ ನಕ್ಸಲರ ಪೈಕಿ ಅವರು ತುಂಬ most wanted and most dreaded.
L C D.
ಈ ಒಂದು ಕಾರ್ಯಾಚರಣೆಯನ್ನು ನಮ್ಮ ಆ್ಯಂಟಿ ನಕ್ಸಲ್ ಫೋರ್ಸ್, ಏನು I I S D ಇದೆ, ಇಂಟರ್ನಲ್ ಸೆಕ್ಯೂರಿಟಿ ಡಿವಿಷನ್, ಅದರ ಅಂಡರ್ ಬರುವ ಆ್ಯಂಟಿ ನಕ್ಸಲ್ ಫೋರ್ಸ್ ನಡೆಸಿದೆ. ಇದರ ಮುಖ್ಯ ರೂವಾರಿ ನಮ್ಮ S P A N F Jitendra Dayama. ಈ ಒಂದು ಕಾರ್ಯಾಚರಣೆಗೆ ನಾವು ಒಂದು ಹತ್ತು ದಿನಗಳಿಂದ ಆ, ಸತತವಾಗಿ ಕಂಟಿನ್ಯೂಸ್ ಆಗಿ ಫಾರೆಸ್ಟಲ್ಲಿ ಕೂಂಬಿಂಗ್ ಆಪರೇಷನ್ ನಡೆಸಿದ್ವಿ. ಟೆಂತ್ ನವೆಂಬರ್ನಿಂದ ಕಂಟಿನ್ಯೂಸ್ ಪ್ರಯತ್ನ ಜಾರಿ ಇಟ್ಟಿದ್ವಿ. ಮಾಹಿತಿ ಇತ್ತು, ಮಾಹಿತಿ ಕಲೆಕ್ಟ್ ಮಾಡಿದ್ವಿ, ಅದು ಫಲ ಕೊಟ್ಟಿದೆ. ಆ, ನಮ್ಮ I S D D G P ಅವರಾದ ಪ್ರಣಬ್ ಮೊಹಂತಿ ಸರ್ ಕೂಡ ಮೊನ್ನೆ ಮೊನ್ನೆ ತನಕ ಒಂದು ಫಾರೆಸ್ಟಲ್ಲಿ ಕೂಂಬಿಂಗ್ ಆಪರೇಷನಲ್ಲಿ ಭಾಗವಹಿಸಿ ಇನ್ಸ್ಟ್ರಕ್ಷನ್ಸ್ ಕೊಟ್ಟು ಹೋಗಿರ್ತಾರೆ. ಸೊ ಒಟ್ಟಾರೆ ಇದು ಅಫ್ಕೋರ್ಸ್ ಈ ಸತತವಾಗಿ ಏನು ಇಷ್ಟು ತಿಂಗಳು ನಡೀತಾ ಇದೆ, ಇಂಟೆಲಿಜೆನ್ಸ್ ಶೇರ್ ಮಾಡೋದಿರ್ಬೋದು ಅಥವಾ ಆಪರೇಷನ್ಗೆ ಸಹಯೋಗ, district police, Udupi district S P, Western Range I G ಅವ್ರದ್ದು ಕೂಡ ಸಹಯೋಗ ಬಹಳ ಇದೆ. ಆ, ಒಟ್ಟು ಇದು ಒಂದು, I can say it's a good feather it's a feather in the cap of A N F. A N F ಎರಡು ಸಾವಿರ ಐದು ಮೇನಲ್ಲಿ ಏನು ಸ್ಥಾಪಿಸಲಾಯಿತು, ಆ ನಂತರ ಇದು ನಾಲ್ಕನೇ encounter A N F. So Vikram ಗೌಡ್ರ ನನ್ ಗೌಡ್ರ ನಂತರ ಒಂದು ಇನ್ನು ಒಂದು ಐದಾರು ಜನ ಇದ್ದಾರೆ. ಬಟ್ ಅವರು ಯಾವ ರೀತಿ ಮುಂದೆ ರೆಸ್ಪಾನ್ಸ್ ಮಾಡ್ತಾರೆ ಅನ್ನೋದನ್ನು ಕಾದು ನೋಡ್ಬೇ ನೋಡಬೇಕಿದೆ. ನಾವು ನಮ್ಮ ಕೂಂಬಿಂಗ್ ಆಪರೇಷನ್ ಇನ್ನೂ ಸತತವಾಗಿ ಜಾರಿ ಇಟ್ಟಿದ್ದೀವಿ. ಈ ಆಪರೇಷನ್ಗೆ ಬೆಂಗಳೂರಿನಿಂದ ಕೆ ಎಸ್ ಐ ಎಸ್ ಎಫ್ ಇಂದ ಸೆವೆಂಟಿ ಫೈವ್ ಜನ ಮೆನ್ ಆ್ಯಂಡ್ ಆಫೀಸರ್ಸ್ ಬಂದಿದ್ದರು. ಶಿವಮೊಗ್ಗದಿಂದ ಕೂಡ ಇಪ್ಪತ್ತೈದು ಜನ ಮೆನ್ ಆ್ಯಂಡ್ ಆಫೀಸರ್ಸ್ ಬಂದಿದ್ದರು. ಸೊ ಇವತ್ತು ಇದು ಆ, ಫಲ ಇನ್ನು ನಾನು ಹೆಚ್ಚು ಏನು.
ಮೇಡಮ್, ನಿನ್ನೆ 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 ಅಲ್ಲ ಮೇಡಮ್.
ಎಷ್ಟು ಜನ ಇದ್ರು ಮೇಡಮ್? ಎಷ್ಟು ಜನ ಇದ್ರು?